ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಈ ಒಂದು ಪ್ರಚಾರ ಸಮಿತಿಯ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಮಂಜುನಾಥ್ ಶೃಂಗಾರ್ ಅವರೇ, ಕೃಷ್ಣ ಕಾಮಟೆ ಅವರೇ, ಪ್ರವೀಣ್ ಅವರೇ ಹಾಗೂ ಈ ಜಿಲ್ಲೆಯ ಉಪ ಅಧ್ಯಕ್ಷರಾದಂಥ ಶಾಂತಮ್ಮ ಅವರೇ, ಶಾಂತಮ್ಮ ಗಡದವರೇ, ಇವತ್ತು ನಾನು KPCC general ಸೆಕ್ರೆಟರಿಯಾಗಿ ಬಿಜಾಪುರ ಒಂದು ಸಿಟಿಗೆ ನನ್ನ ಇನ್ಚಾರ್ಜ್ ಆಗಿ ಮಾಡಿದ್ದಾರೆ. ನಾನು ಸ್ಟೇಟಲ್ಲಿ ಭಾಳಷ್ಟು ತಾಲೂಕುಗಳಿಗೆ ಓಡಾಡಿದೆ. ಹೋದ ಬಾರಿ ಮೋದಿಯವರು ಪ್ರಚಾರ ಮಾಡಬೇಕಂದಾಗ ಇದ್ದಂಥ ಗಾಳಿ ಈ ಬಾರಿ ಇಲ್ಲ. ಯಾಕಂತಂದರೆ ಹೋದ ಬಾರಿ ಎಲ್ಲೋದ್ರು ಬರೇ ಮೋದಿ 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 ಅಂತಂದು ಭಾಳ ಮಂದಿ ಕೂಗ್ತಿದ್ರು. ಈಗ ಆ ಮೋದಿ ಅನ್ನೋ ಕೂಗಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಒಂದು 60% ಯುವಕರು ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆ ಇದ್ದಾರೆ. ಯಾಕಂತಂದರೆ ನಮ್ಮ ಸರ್ಕಾರ ನುಡಿದಂಥ ಸರ್ಕಾರ ಆಗಿದೆ. ಈ ಒಂದು ಗ್ಯಾರಂಟಿಗಳನ್ನ ನಾವೇನು ಹೋದ ಚುನಾವಣೆಯಲ್ಲಿ ಹೇಳಿದ್ವಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ನಾವು ಪ್ರತಿ ಹಳ್ಳಿಗೆ ಹೋದಾಗ ಮಹಿಳೆಯರಿಗೆ ಕೇಳ್ತೀವಿ, ಏನಮ್ಮ ನಿಮಗೆ ತಿಂಗಳಿಗೆ 2000 ರೂಪಾಯಿ ಬರ್ತಾ ಇದೇನಾ ಅಂತ ಹೇಳಿದಾಗ ಹೆಂಗೆ ಬರ್ತೈತಿ ಅಂದಾಗ, ನಿನಗೆ ಹೆಂಗೆ ಗೊತ್ತಾಗ್ತೈತಿ, ನಿಮ್ಮ ಅಕೌಂಟಿಗೆ ಬರ್ತೈತಿ ಹೆಂಗೆ ಬರ್ತೈತಿ? ಇಲ್ರಿ ಮೆಸೇಜ್ ಬರ್ತೈತಿ, ಮೆಸೇಜ್ ಗೊತ್ತಾಗ್ತೈತಿ. ನಿಮ್ಮ ಗಂಡಗೆ ಹೇಳ್ತೀನಿ ಅಂದ್ರೆ ಇಲ್ರಿ ಅಂತ. ಎಲ್ಲರೂ ಅವರಿಗೆ, ಎಲ್ಲ ಮಹಿಳೆಯರು ನಮ್ಮ ಕಾಂಗ್ರೆಸ್ ಪರವಾಗಿದ್ದಾರೆ. ಈಗ ಯಾರಾದರೂ ಕರೆಂಟ್ ಬಿಲ್ ಕಟ್ತೀರಾ ಅಂತ ಹೇಳಿದರೆ ಇಲ್ಲ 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 ಅಂತ ಹೇಳ್ತಾರೆ. ಗೃಹಜ್ಯೋತಿ ಕಾರ್ಯಕ್ರಮ, ಆಮೇಲೆ ಎಲ್ಲರಿಗೂ ನಮ್ಮ ಸರ್ಕಾರ 10 kg ಅಕ್ಕಿ ಕೊಡ್ತಾ ಇದೆ. ಎಲ್ಲ ಮಹಿಳೆಯರು ಕೂಡ ಈಗ ಈ ಒಂದು ಶಕ್ತಿ ಸ್ಕೀಮಲ್ಲಿ ಎಲ್ಲ ಕಡೆ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಅವ್ರಿಗೇನೋ ಅಂತ ಅವ್ರ ಮನೆಗೆ ಹೋಗ್ಬೇಕಾಗಿರ್ತೈತಿ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿರ್ತೈತಿ. ಹಳ್ಳಿ ಹಳ್ಳಿ ಜೀವನ ಭಾಳ ಕಷ್ಟ ಐತೆ. ಸೊ ಗಂಡನ್ನ ಎಲ್ಲದಕ್ಕೂ ರೊಕ್ಕ ಕೇಳೋಕ್ಕಾಗಿಲ್ಲ. ಸೊ ಉಚಿತ ಇದೊಂದು ಬಸ್ ಪ್ರಯಾಣ ಕೂಡ ಅವರಿಗೆ ಭಾಳ ಅನುಕೂಲ ಆಗಿದೆ. ಆಮೇಲೆ ಇವತ್ತು ಯುವಕರಿಗೆ ಏನಾಗೈತೆ ಅಂತಂದ್ರೆ, 100 ಮಂದಿ ಪಾಸಾದ್ರೆ 27 ಮಂದಿಗೆ ಮಾತ್ರ ನೌಕರಿ ಸಿಗಾಕತ್ತೆ. ಅಲ್ಲಿ 73 ಮಂದಿಗೆ ನೌಕರಿನೇ ಇಲ್ಲ. ಅಂಥದ್ರಾಗ ಅವರು ಒಂದು ಈ ಯುವ ನಿಧಿ ಸ್ಕೀಮು ಭಾಳ ಅವರಿಗೆ ನಿರುದ್ಯೋಗಿಗಳಿಗೆ ಭಾಳಷ್ಟು ಅನುಕೂಲ ಆಗಿದೆ. ಸೊ ಹಿಂಗಾಗಿ ಇವೆಲ್ಲ ನಮ್ಮ ಸ್ಕೀಮ್ಸ್ನ ನಮ್ಮ ಈಗ ಸುಮಾರು 84 ರೂಪಾಯಿ ಆಗೈತೆ ಡಾಲರ್ ಪ್ರೈಸ್. ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಸರಿ ಇದೆ? ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ. ಒಳ್ಳೆ ಎಣ್ಣೆ ರೇಟ್ ನೋಡ್ರಿ, 60 ಇದ್ದಿದ್ದು 150, 180 ರೂಪಾಯಿ ಆಗಿದೆ. ಉಪ್ಪು 3-4 ರೂಪಾಯಿ ಇದ್ದಿದ್ದು 10-15 ರೂಪಾಯಿ ಆಗೈತಿ. ಪ್ರತಿಯೊಂದು ಅಂದರೆ ದಿನಬಳಕೆ ಮಾಡುವಂತಹ ಪ್ರತಿಯೊಂದು ಸಾಮಗ್ರಿಗಳು ರೇಟು ಬೆಲೆ ಏರಿಕೆ ಭಾಳ ಆಗಿದೆ. ಗ್ಯಾಸ್ ನೋಡಿ ಎಷ್ಟು, 400 ರೂಪಾಯಿ ಇತ್ತು, 400, 450 ರೂಪಾಯಿ ಇತ್ತು. ಈಗ 1000 ರೂಪಾಯಿ ಆಗಿದೆ, 1000 1200 ರೂಪಾಯಿ ಆಗಿದೆ. ಸೊ ಎಲ್ಲ ಬೆಲೆ, ಡೀಸೆಲ್ ಬೆಲೆ ಆಗಲಿ, ಪೆಟ್ರೋಲ್ ಬೆಲೆ ಆಗಲಿ, ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಸರಿ ಐತೆ ಅಂತ ಹೇಳ್ತಾರೆ ಇವರು. ಮೋದಿಯವರು ಆರ್ಥಿಕ ಪರಿಸ್ಥಿತಿ ಸರಿ ಐತೆ ಅಂತೇಳಿ ಬರೀ ಸುಳ್ಳು ಹೇಳ್ತಾರೆ. ಇವ್ರದ್ದೇನಾಗೈತೆ ಅಂದ್ರೆ ಸುಳ್ಳನ್ನು 10 ಸತಿ ಪದೇ ಪದೇ ಹೇಳಿದಾಗ ಮಂದಿ ಅದನ್ನು ನಿಜ ಅಂತ ತಿಳ್ಕೊಬೇಕು. ಆ ಒಂದು ಇದನ್ನು ಯೂಸ್ ಮಾಡತ್ತಾರೆ ಇವರು. ಇನ್ನೊಂದು ಎರಡನೇದಾಗಿ ಏನು ಹೇಳ್ತಾರೆ, ನಾವಿದ್ರೆ ಮಾತ್ರ ನಮ್ಮ ದೇಶ ಸುಭದ್ರವಾಗಿರ್ತೈತಿ ಅಂತ ಹೇಳ್ತಾರೆ. ಇವರಿದ್ದಾಗ ಅಲ್ಲಿ ಕಾರ್ಗಿಲ್ ಯುದ್ಧ ಆಗಿದ್ದು, ಇವರಿದ್ದಾಗ ಅಲ್ಲ, ಇದು 300 kg RDX ಅನ್ನು ತೊಗೊಂಬಂದ್ರು ಇವರು ಒಳಗಡೆ. ಪುಲ್ವಾಮಾ ದಾಳಿ ಆದ ಅಲ್ಲಿ ನಮ್ಮ 40 ಜನ ಸೈನಿಕರು ತೀರ್ಕೊಂಡ್ರು. ಹೆಂಗಾಯ್ತು? ಅವರಿದ್ದಾಗ ಆಯ್ತಲ್ಲ ಇದೆಲ್ಲ. ಆಮೇಲೆ ಇವ್ರ ಅಧಿಕಾರದಲ್ಲಿ ಇದ್ದಾಗೆಲ್ಲ ಆಗಿದ್ದು ಯಾವುದು ಪಾರ್ಲಿಮೆಂಟ್ನಲ್ಲಿ ದಾಳಿ ಆಯ್ತು. ಸೊ ಇವ್ರು ಇದ್ದಾಗ ಹೆಂಗೆ ಮತ್ತು ನಮ್ಮ ದೇಶ ಸುರಕ್ಷಿತವಾಗೈತೆ ಅಂತ ಹೇಳ್ತೀರಿ. ಆಮೇಲೆ ಮೂರನೇದಾಗಿ ಹೇಳ್ತೀನಿ, ಇವರು ಹಿಂದೂ ಮುಸ್ಲಿಂ, ಇಂಡಿಯಾ ಪಾಕಿಸ್ತಾನ, ಮಂದಿರ್ ಮಸ್ಜಿದ್, ಇಷ್ಟು ಬಿಟ್ಟು ಬೇರೆ ಮಾತಾಡೋದಿಲ್ಲ. ಏನ ಮಾತಾಡ್ತಾರೆ, ಬರೇ ಇದನ್ನ ಮಾತಾಡ್ತಾರೆ. ಈ ಎಲೆಕ್ಷನ್ನಾಗ ಏನಂತಂದ್ರೆ ರಾಮ ಮಂದಿರ ಕಟ್ಟಿದ್ವಿ, ಎಲ್ಲ ಕಡೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಯಾಕೆ ನಾನು ಹಿಂದೂ, ನಾನು ಕಾಂಗ್ರೆಸ್ನಾಗದೆ, ನಾನು ರಾಮನ ಪೂಜೆ ಮಾಡ್ತೀನಿ. ಯಾಕೆ ರಾಮನ್ ಇವರೇನು ಬರೀ BJPಗೆ ಸೀಮಿತವಾಗಿ ಇಟ್ಕೊಂಡಾರ ಇವರು? ಹಿಂದೂ ಮುಸ್ಲಿಂ ಎಲೆಕ್ಷನ್ ಮಾಡೋದು, ಎಲೆಕ್ಷನ್ ಬಂದಾಗ ಹಿಂದೂ ಮುಸ್ಲಿಂ, ಮಂದಿರ್ ಮಸ್ಜಿದ್, ಇಂಡಿಯಾ ಪಾಕಿಸ್ತಾನ, ಇಷ್ಟು ಬಿಟ್ಟರೆ ಬೇರೆ ಇಲ್ಲೇ ಇಲ್ಲ ಇವರು. ಈಗ ರಾಮಂದು ನಮ್ಮ ಊರಾಗೂ ರಾಮನ ದೇವಸ್ಥಾನ ಅದಾವ. ಈ ರಾಮ ಮಂದಿರ ಕಟ್ಟೋದಕ್ಕಿಂತ ಮೊದಲು ನಾವು ರಾಮನವಮಿ ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಬಂದಂಥವ್ರಿಗೆ ರೋಡ್ನ್ಯಾಗ ಪಾನಕ ಹಂಚ್ತಿದ್ವಿ, ಮಾಡ್ತಿದ್ವಿ ಎಲ್ಲ, ಇದೆಲ್ಲನೂ ನಾವು ಮಾಡ್ತಿದ್ವಿ. ಬಟ್ ಇವರು ಬರೀ ಈ ಒಂದು ರಾಜಕೀಯ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ನಾವು ಹೋದ ಬಾರಿ ಚುನಾವಣೆಗೆ ಅಂದಿದ್ವಿ, ಏನಪ್ಪ ಅಂತಂದ್ರೆ 120 125 ದಾಟ್ತೀವಿ ಅಂತಂದಿದ್ವಿ. ಆ ಟೈಮ್ದಾಗ ಯಾರೂ ನಂಬಿರ್ಲಿಲ್ಲ ನಮ್ಗೆ, ಏ ಇಲ್ಲ ಅಷ್ಟು ಬರಂಗಿಲ್ಲ ಅಂತ ತಿಳ್ಕೊಂಡಿದ್ರು. ಬಟ್ 136 ಸೀಟ್ ಬಂದ್ವಿ, BJP 60 66ಕ್ಕೆ ನಿಂತ್ಕೊಂಡು. ಈ ಬಾರಿನೂ ನಾವು ಹೇಳ್ತೀವಿ 20 ಸೀಟ್ ಬಂದೇ ಬರ್ತೀವಿ ನಾವು ಇಲ್ಲಿ ಅಂತ ಹೇಳ್ತೀವಿ. ಬಟ್ ಇನ್ನೂ ಮಂದಿ ಈ ಯಾರು ಬೇರೆ ನಂಬ್ತಾ ಇದ್ದಾರೆ, ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಪಕ್ಷದ ಮೇಲೆ ನಂಬಿಕೆ ಇದೆ ಈಗ. ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಈ ಒಂದು 5 ಘೋಷಣೆಗಳನ್ನು ಮಾಡಿದ್ವಿ. ಮುಂದೆ ಬಂದ 10 ತಿಂಗಳದಾಗ ನಾವೇನು ಮಾಡಿದ್ವಿ ಅಂತಂದ್ರೆ ಇದನ್ನು ಎಲ್ಲನೂ ಅನುಷ್ಠಾನಕ್ಕೆ ತಂದ್ವಿ. ಅನುಷ್ಠಾನಕ್ಕೆ ತಂದು ಪ್ರತಿಯೊಬ್ಬರ ಅಕೌಂಟಿಗೆ ಯಾರೂ ಮೀಡಿಯೇಟರ್ ಇಲ್ಲ, ಇಲ್ಲಿ ಯಾವುದೂ ಕರಪ್ಷನ್ ಇಲ್ಲ. ಡೈರೆಕ್ಟ್ ಫಲಾನುಭವಿಗಳು ಏನಿದ್ದಾರೆ ಜನರ ಅಕೌಂಟಿಗೆ ಡೈರೆಕ್ಟಾಗಿ ಮುಟ್ಟಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹೀಗಾಗಿ ಈಗ ನಮ್ಮ ಕೇಂದ್ರ ಸರ್ಕಾರ ಬಂದ್ರೆ ಇನ್ನೂ 5 ಗ್ಯಾರಂಟಿ ಸ್ಕೀಮ್ಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಯಾವ್ದಪ್ಪ ಅಂತಂದ್ರೆ ಮಹಾಲಕ್ಷ್ಮಿ ಸ್ಕೀಮ್. ಯಾಕಂದ್ರೆ 2,000 ರೂಪಾಯಿಂದ ಜಾಸ್ತಿ ಏನೋ ಅವ್ರಿಗೆ ಅನುಕೂಲ ಆಗ್ತಿತ್ತು ಆಗೋದಿಲ್ಲ ಅನ್ನೋದು ಒಂದು ತಲೆಯಾಗಿ ಇಟ್ಕೊಂಡು ನಮ್ಮ ಕೇಂದ್ರ ಸರ್ಕಾರದಾಗ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಏನಂತಂದ್ರೆ ಪ್ರತಿ ವರ್ಷ 1 ಲಕ್ಷ ಬಡ ಕುಟುಂಬದ ಮಹಿಳೆಯರಿಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾವಂತ ನಿರುದ್ಯೋಗಿಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 72,000 ಕೋಟಿ ಸಾಲನ ಮನ್ನಾ ಮಾಡಿದ್ರು. ಈ ಸರ್ಕಾರ ಬಂದಾದ್ಮ್ಯಾಗ 1 ರೂಪಾಯಿನೂ ಯಾವುದೋ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಸುಳ್ಳು ಹೇಳಿದರು, ಯಾವುದೂ ಸಾಲ ಮನ್ನಾ ಆಗಿಲ್ಲ. ನಮ್ಮ ಸರ್ಕಾರ ಬಂದರೆ ಎಲ್ಲ ರೈತರ ಸಾಲವನ್ನು ಮನ್ನಾವನ್ನು ಮಾಡ್ತೀವಿ. ಆಮೇಲೆ ಇವ್ರೇನು ಹೇಳಿದ್ರು, ರೈತರಿಗೆ ಯಾವ ರೀತಿಯಾದ ಅನುಕೂಲ ಆಗಿಲ್ಲ, ನಿಮ್ಮ ಆದಾಯನ ದುಪ್ಪಟ್ಟು ಮಾಡ್ತೀನಿ ಅಂದಿದ್ರು.
ಇವತ್ತು ಯಾವ ರೈತರು ಆದಾಯನೂ ದುಪ್ಪಟ್ಟಾಗಿಲ್ಲ. ಸೊ ಆಮೇಲೆ ಇನ್ನೊಂದು ಏನಂತಂದ್ರೆ, ದಿನಕ್ಕೆ ಈ ನರೇಗಾ ಸ್ಕೀಮ್ ಅಂತ ಬರ್ತದೆ. ನರೇಗಾ ಸ್ಕೀಮ್ದಾಗ ಕೂಲಿ ಕಾರ್ಮಿಕರಿಗಾಗಲಿ, ಇವರಿಗೆ ನರೇಗಾ ಸ್ಕೀಮ್ದಾಗ ಆಶಾ ಕಾರ್ಯಕರ್ತರಿಗಾಗಲಿ, ಅವ್ರಿಗೆಲ್ಲಾನು ಆಶಾ ಕಾರ್ಯಕರ್ತರದ್ದು ಎಲ್ಲನೂ ಅವ್ರದ್ದು ಬರೋಂಥ ಸಂಬಳನ ದ್ವಿಗುಣಗೊಳಿಸ್ತೀವಿ. ಅದ್ರ ಜೊತೆಗೆ ಎಲ್ಲ ಈ ನರೇಗಾ ಸ್ಕೀಮ್ನಾಗ ಕೂಲಿ ಕಾರ್ಮಿಕರಿಗೆ ದಿನಕ್ಕೆ 400 ರೂಪಾಯಿ ಕೊಡ್ತೀವಿ. ಸೊ ಈ ರೀತಿಯಾದಂಥ ಸ್ಕೀಮ್ಸ್ ಎಲ್ಲನೂ ಭಾಳಷ್ಟು ಅನುಕೂಲ ಆಗಿದೆ. ಇವತ್ತು ನಾವು ಒಂದು ಏನು ಹೇಳ ಬಯಸ್ತೀನಪ್ಪ ಅಂತಂದ್ರೆ, ಈ ಚುನಾವಣೆ ನಡೀತಾ ಇರೋದು ಸುಳ್ಳು ಮತ್ತು ಸತ್ಯದ ಮೇಲೆ. ಏನಪ್ಪ ಅಂತಂದ್ರೆ, ಕಾಂಗ್ರೆಸ್ಸಿನ ಸತ್ಯ, ಬಿಜೆಪಿಯ ಸುಳ್ಳು. ಪ್ರಮುಖವಾಗಿ ಮೂರು ಸುಳ್ಳು ಹೇಳ್ತಾ ಇದ್ದಾರೆ ಬಿಜೆಪಿಯವರು. ಯಾವುದಪ್ಪ ಅದಂತಂದ್ರೆ, ನಮ್ಮದು ದೇಶದ ಆರ್ಥಿಕ ಪರಿಸ್ಥಿತಿ ಸರಿ ಐತಿ, ನಾವಿದ್ದಾಗ ಪೂರ್ತಿ ನಾವು ಸದೃಢಗೊಂಡೀವಿ, ದೇಶದಾಗ ನಂಬರ್ 1 ಅದೀವಿ ಅಂತ ಹೇಳ್ತಾರೆ. ಹಂಗಂದ್ರೆ 53 ಲಕ್ಷ ಕೋಟಿ ಸಾಲ ಇದ್ದಿದ್ದು 1,83,000 ಕೋಟಿ ಸಾಲ ಹೆಂಗಾಯ್ತು? ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ? ಆಯ್ತು, ಈಗ ನಾವು ಸರ್ಕಾರ ಬಂದ ಕೂಡಲೇ ನಾವು ಡಾಲರ್ ಪ್ರೈಸನ್ನ 20-30 ರೂಪಾಯಿ ತರ್ತೀವಿ ಅಂತ ಹೇಳಿದ್ರು.